ಮಹದೇವಪುರ ಕನ್ನಡ ನಾಡಿನ ಪರಭಾಷಿಕರ ಪ್ರಾಬಲ್ಯದಿಂದ ಕನ್ನಡಿಗರು ಅಲ್ಪಸಂಖ್ಯಾತರಾಗುತ್ತಿದ್ದಾರೆ ಎಂದು ಸಮಾಜ ಸೇವಕರಾದ ಎಸ್ಆರ್ಬಿ ರಾಮಾಂಜನೇಯ ಹೇಳಿದರು. ಕ್ಷೇತ್ರದ ಬೆಳತೂರು ಕಾಲೋನಿಯಲ್ಲಿ ಕರುನಾಡು ಹಿತರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ನಂತರ ಮಾತನಾಡಿದ ಅವರು, ನಮ್ಮ ರಾಜ್ಯ ಭೌಗೋಳಿಕ ಸಾಂಸ್ಕೃತಿಕ ಹಿನ್ನೆಲೆಯ ಮೂಲಕ ಸಮೃದ್ಧ ಪ್ರದೇಶವಾಗಿದ್ದು, ಹಾಗಾಗಿ ಬೇರೆ ರಾಜ್ಯದ ಜನರು ಕರ್ನಾಟಕ ರಾಜ್ಯವನ್ನ ಇಷ್ಟಪಡುತ್ತಾರೆ. ಯಾವುದೇ ರಾಜ್ಯದಲ್ಲಿ ಸಿಗದೇ ಇರುವಂತಹ ದೈವ ಸೃಷ್ಟಿ ಇಲ್ಲಿದೆ. ಆದರೆ ಇದು ವರವೂ ಹೌದು, ಶಾಪವೂ ಹೌದು. ವಲಸಿಗರ ಪ್ರಾಬಲ್ಯದಿಂದ ಕನ್ನಡಿಗರು ಅಲ್ಪಸಂಖ್ಯಾತರಾಗುತ್ತಿದ್ದಾರೆ. ಪರಭಾಷಿಕರು ಬಹುಸಂಖ್ಯಾತರಾಗಿ ಪ್ರಾಬಲ್ಯ ಮೆರೆಯುತ್ತಿದ್ದಾರೆ. ಇದಕ್ಕೆ ಅತಿಯಾದ ಉದಾರತೆ ಮತ್ತು ನಿರ್ಲಕ್ಷ್ಯ ಕಾರಣವೆಂದು ಹೇಳಿದರು. ಯಾವುದೇ ಭಾಷಿಕರು ರಾಜ್ಯಕ್ಕೆ ಬರಲಿ, ಅವರಿಗೆ ಕನ್ನಡ ಕಲಿಸಲು ಮುಂದಾಗಬೇಕು. ಆಗ ಮಾತ್ರ ನಮ್ಮ ನಾಡಿನ ಭಾಷೆ ಮತ್ತು ಪರಂಪರೆ ಉಳಿಯಲು ಸಾಧ್ಯವಾಗುತ್ತದೆ. ಕನ್ನಡಕ್ಕೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ರಾಜ್ಯ ಕರ್ನಾಟಕವಾಗಿದೆ. 2000 ಇತಿಹಾಸವಿರುವ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನವೂ ದೊರಕಿದೆ. ಅತಿ ಹೆಚ್ಚು ಪುರಾತನ ಶಾಸನವು ರಾಜ್ಯದಲ್ಲಿರುವುದು ಹೆಮ್ಮೆಯ ವಿಷಯ. ಕನ್ನಡವನ್ನ ಬಹಳ ಶ್ರದ್ಧಾಭಕ್ತಿಯಿಂದ ನಮ್ಮ ತಾಯಿಗೆ ಹೇಗೆ ಗೌರವದಿಂದ ಕಾಣುತ್ತೇವೆಯೋ ಅದೇ ರೀತಿ ಕನ್ನಡದ ಭಾಷೆಯನ್ನ ಗೌರವಿಸಬೇಕು. ಹೊರಭಾಗದಿಂದ ಬಂದಿರುವ ಪರಭಾಷಾ ಜನರು ಕನ್ನಡ ನೆಲ ಜಲ ಬಳಸಿಕೊಂಡರೆ ಸಾಲದು, ಅವರು ಕಡ್ಡಾಯವಾಗಿ ಕನ್ನಡ ಭಾಷೆ ಕಲಿಯಬೇಕು ಎಂದು ತಿಳಿಸಿದರು. ಕರುನಾಡ ಹಿತರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಜ್ಯೋತಿಕುಮಾರ್ ಆಚಾರ್ ಮಾತನಾಡಿ, ಕಳೆದ 4 ವರ್ಷಗಳಿಂದ ಬೆಳತೂರು ಕಾಲೋನಿಯಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸಿಕೊಂಡು ಬರಲಾಗುತ್ತಿದೆ. ಈ ವರ್ಷವೂ ಪೌರ ಕಾರ್ಮಿಕರಿಗೆ ದಿನಸಿ ಕಿಟ್, ಮಹಿಳಾ ಆಟೋ ಚಾಲಕರಿಗೆ ಸಮವಸ್ತ್ರ, ಸರ್ಕಾರಿ ಶಾಲೆ ಮಕ್ಕಳಿಗೆ ನೋಟ್ ಪುಸ್ತಕ, ಬ್ಯಾಗ್ ವಿತರಣೆ ಮಾಡುವ ಮೂಲಕ ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಗೋಪಾಲ್ ಕುಟ್ಟಿ, ಬೆಳತೂರು ವೆಂಕಟೇಶ್, ಗೋಪಾಲ್, ಸಮಾಜ ಸೇವಕರಾದ ಹೂಡಿ ಚಿನ್ನಿ, ವೈಟ್ಫೀಲ್ಡ್ ಮುರುಗೇಶ್, ಶ್ರೀನಿವಾಸ್ ಗೌಡ, ಪ್ರಭಾವತಿ, ಸೌಭಾಗ್ಯ, ಆಟೋ ರಾಜು, ಸಾದರಮಂಗಲ ಮಾದೇಶ್, ಶಿವಪ್ಪ, ಹರೀಶ್, ಮಹೇಶ್ ಸೇರಿದಂತೆ ಆಟೋ ಚಾಲಕರು ಹಾಗೂ ಸ್ಥಳೀಯ ಮುಖಂಡರು ಹಾಜರಿದ್ದರು.
ರಾಜ್ಯಾಧ್ಯಕ್ಷರಾಗಿರುವಂತಹ ಜ್ಯೋತಿ ಕುಮಾರ್ ಆಚಾರ್ಯರವರು ಕನ್ನಡ ರಾಜ್ಯೋತ್ಸವವನ್ನು ಸಂಭ್ರಮದಿಂದ, ಸಡಗರದಿಂದ, ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಇದು ರಾಷ್ಟ್ರೀಯ ಭಾಷೆ ಅಂತ ನಮಗೂ ಸಹ ಶಾಲೆಯಲ್ಲಿ ಹೇಳ್ಕೊಟ್ಟಂತಹ ಒಂದು ತಪ್ಪು ಕಲ್ಪನೆ ಇದು.
ಹಿಂದಿ ರಾಷ್ಟ್ರೀಯ ಭಾಷೆ ಅಂತ, ಸಾರಿ ತಪ್ಪಾಯ್ತು, ಹಿಂದಿ ರಾಷ್ಟ್ರೀಯ ಭಾಷೆ ಅಂತ ನಮಗೆ ಶಾಲೆಗಳಲ್ಲಿ ಹೇಳ್ಕೊಟ್ರು. ಇದು ಒಂದು ತಪ್ಪು ಕಲ್ಪನೆ. ನಮ್ಮ ದೇಶದಲ್ಲಿ ಯಾವುದೇ ಭಾಷೆಗೆ ರಾಷ್ಟ್ರೀಯ ಭಾಷೆ ಅಂತ ಈ ಒಂದು ಭಾಷೆಗೆ ಸೀಮಿತ ಇಲ್ಲ. ಆ ರಾಜ್ಯದಲ್ಲಿ ಯಾವ ಭಾಷೆಯನ್ನ ಮಾತಾಡ್ತೀವಿ ಅದೇ ರಾಷ್ಟ್ರೀಯ ಭಾಷೆ.
ನಿಜವಾಗ್ಲೂ ಹೇಳ್ಬೇಕಂದ್ರೆ 3 ವರ್ಷಗಳಿಂದ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದಾರೆ, ಆದ್ರೆ ಬರಕ್ಕಾಗಿಲ್ಲ. ಕಾರಣಾಂತರಗಳಿಂದ ಬೇರೆ ಬೇರೆ ಕಡೆ ಹೋಗ್ಬಿಟ್ಟಿರ್ತೀವಿ. ಈಗಲೂ ಸಹ ಇವತ್ತು 3 ಕಾರ್ಯಕ್ರಮ ಇದೆ, ಕನ್ನಳ್ಳಿಯಲ್ಲಿದೆ, ಹೊಸಕೋಟೆಯಲ್ಲಿದೆ, ಎಲ್ಲ ಕಡೆ ಇದೆ. ನನಗೆ ಲೊಕೇಶನ್ ಗೊತ್ತಾಗ್ದಿರಾ ಒಂದು ಅರ್ಧ ಗಂಟೆಯಿಂದ ನಾನು ಫೋನ್ ಮಾಡಿದೆ. ಆಮೇಲೆ ನಮ್ಮ ಹೋಟೆಲ್ ನಾರಾಯಣ್ ನಾಗರಾಜ್ ಹತ್ರ ಫೋನ್ ಮಾಡಿ ಲೊಕೇಶನ್ ತಿಳ್ಕೊಬಂದೆ. ಸ್ನೇಹಿತರೆ, ಹೇಳಕ್ಕೆ ಪದಗಳಿಲ್ಲ. ಯಾಕೆಂದ್ರೆ ಹೋರಾಟಗಾರರ ಪರಿಸ್ಥಿತಿ ಯಾವ ರೀತಿ ಅಂದ್ರೆ ನಿಜವಾಗ್ಲೂ ನಿದ್ದೆ ಇರಲ್ಲ. ಹೆಂಡ್ರು, ಮಕ್ಕಳು, ಸಂಸಾರ, ಮನೆ, ಮಠ ಯಾವುದು ಅವ್ರಿಗೆ ಜ್ಞಾಪಕ ಇರಲ್ಲ. ಅವ್ರ ಗುರಿ ಒಂದೇ ಇರುತ್ತೆ, ನಾನು ಹೋರಾಟಗಾರನಾಗ ಹೊರಗಡೆ ಬಂದಿದ್ದೀನಿ, ಆ ಹೋರಾಟ ಅನ್ನೋದು ಮಾಡಿಲ್ಲ, ಒಂದು ಸೇವೆ ಅನ್ನೋದು ಮಾಡಿಲ್ಲ, ಈ ಒಂದು ಹೋರಾಟಗಳಲ್ಲಿ ನಾನು ಯಶಸ್ವಿ ಕಾಣಲಿಲ್ಲ ಅಂದ್ರೆ ನಾನು ಹೋರಾಟಗಾರನಾಗಿ ಇದ್ದೂ ವ್ಯರ್ಥ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಭಯದಿಂದ ಇವತ್ತು ಹೋರಾಟಗಾರರು ಬದುಕ್ತಾ ಇದ್ದಾರೆ. ಸ್ನೇಹಿತರೆ, ಮೊದಲು ಮಾಡೋದು ನಾವು ತಪ್ಪು. ಏನ್ ತಪ್ಪು ಮಾಡ್ತಾ ಇದ್ದೀವಿ ಅಂದ್ರೆ ಕನ್ನಡವನ್ನ ಮರಿತಾ ಇರೋದು ನಾವು, ಕನ್ನಡವನ್ನ ಮರೆಸ್ತಾ ಇರೋದು ನಮ್ಮ ಮಕ್ಕಳಲ್ಲಿ ನಾವು. ಹೋರಾಟಗಾರರಾಗಿರ್ತಕ್ಕಂಥ ನಾವೇ ಕನ್ನಡವನ್ನ ಮರೆತಿ ಹೊರದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿಸ್ತಾ ಇದೀವಿ ಹೋರಾಟಗಾರರು ನಾವು. ಬೇರೆ ರಾಜ್ಯಕ್ಕೆ ಹೋಗಿ, ತಮಿಳ್ನಾಡಿಗೆ ಹೋಗಿ ನೀವೇನಾದ್ರೂ ಅಡ್ರೆಸ್ ಏನಾದ್ರೂ ಒಂದು ಕೇಳಿ ತಿರಿಯಾದ ಪೋಯ ಅಂತಾರೆ. ಕೇರಳಕ್ಕೆ ಹೋಗಿ ಏನಾದ್ರೂ ಒಂದು ಅಡ್ರೆಸ್ ಕೇಳಿ ಅರಿಯಿಲ್ಲೇ ಪೋ ಅಂತಾರೆ. ಆಂಧ್ರ ಹೋಗಿ ತಿಳಿಯದ್ ಪೋಯ ಅಂತಾರೆ. ಮಹಾರಾಷ್ಟ್ರಕ್ಕೆ ಹೋಗಿ ಮಾಲೂಮ್ ನೈ ಜಾವ್ ಅಂತಾರೆ. ನಮ್ಮ ಕರ್ನಾಟಕದಲ್ಲಿ ಅವರೇ ಬಂದು ನಮ್ಮನ್ನೇನಾದ್ರೂ ಕೇಳಿದಾಗ ಅವ್ರಿಗಿಂತ ಮುಂಚೆ ಅವ್ರ ಭಾಷೆ ನಾವು ಮಾತಾಡ್ಬಿಡ್ತೀವಿ. ಅದೇ ನಮ್ ತಪ್ಪಾಗಿದೆ. ನಾವು ಕನ್ನಡನೇ ಮಾತಾಡುವಂತ ಕೂತ್ಕೋಬೇಕು. ನಾವು ಕನ್ನಡವನ್ನ ಪಾಲನೆ ಮಾಡು, ಇಲ್ಲ ಬರಲ್ಲ ಕಲಿಸ್ತೀನಿ, ಈ ತರ ಹೇಳು, ಈ ತರ ಅಡ್ರೆಸ್ ಅನ್ನ ಈ ತರ ಕೇಳು, ಇದಕ್ಕೆ ನಾನು ಉತ್ತರ ಕೊಡ್ತೀನಿ ಅಂತ ನಾವೇ ಕಲಿಸುವಂತವರಾಗ್ಬೇಕು.
ಕನ್ನಡ ಉಳಿಸಿ. ಸ್ನೇಹಿತರೆ, ಕನ್ನಡಕ್ಕೆ ಅನುಮೋದನೆ ಆಗಬೇಕು. ಈ ಒಂದು ಉದ್ದೇಶ ಇಟ್ಕೊಂಡು ನಾವೇನು ನಮ್ಮ ಗೆಳೆಯರು ಜ್ಯೋತಿ ಕುಮಾರ್ ಆಚಾರ್ ಅವರು ಏನು ಕಾಲ್ನಡಿಗೆ ಜಾಥಾ ಮಾಡ್ಕೊಂಡು ಬಂದೆ ಅಂತ ಏನು ಹೇಳಿದ್ರಲ್ಲ, ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣಕ್ಕಾಗಿ ಅದರ ಜೊತೆಯಲ್ಲಿ ಜಯತೆ ಎಂಬ ಸಂಸ್ಕೃತ ಭಾಷೆ ಇದ್ರೂ ಅದನ್ನ ಕನ್ನಡ ಭಾಷೆಗೆ ಬದಲಾವಣೆ ಆಗ್ಬೇಕು ಅಂತೇಳಿ ಈ ಒಂದು ಬೇಡಿಕೆ ಇಟ್ಕೊಂಡು ಕೂಡ ನಾವು ಆ ಒಂದು 45 ದಿನಗಳ ಕಾಲ್ನಡಿಗೆ ಜಾಥಾ ಕೂಡ ನಾವು ಮಾಡಿದ್ವಿ. ಇದು ಬರೀ ಏನು ಒಂದಾಗಬಾರ್ದು, ಇದು ಎಲ್ಲ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ರೈತ ಪರ, ದಲಿತ ಪರ ಎಲ್ಲ ಸಂಘಟನೆಗಳು ಒಗ್ಗೂಡಿಸಿ ಹೋರಾಟ ಮಾಡಿ ಈ ಹೋರಾಟ ಯಶಸ್ಸಾದ್ರೆ ಮಾತ್ರ ನಾವು ಕನ್ನಡ ಉಳ್ಸಕ್ಕಾಗುತ್ತೆ.
ಕನ್ನಡದ ಕೆಲಸ ಮಾಡೋದಕ್ಕೆ ನಮ್ಮನ್ನು ಬಳಸ್ಕೊಂಡಿದ್ದಾರೆ. ಅವ್ರಿಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕುಮಾರ್ ಆಚಾರ್ ಅವರ ನೇತೃತ್ವದಲ್ಲಿ ಬಹು ಅದ್ಧೂರಿಯಾಗಿ ನಡೀತಾ ಇದೆ. ಇವರ ಸಮಾಜಮುಖಿ ಕೆಲಸಗಳು ಈ ಕ್ಷೇತ್ರ ರಾಜ್ಯದಲ್ಲೂ ಗುರುತಿಸ್ಕೊಂಡವ್ರೆ. ವಾಟಾಳ್ ಅವರು ಕನ್ನಡ ಒಕ್ಕೂಟದಲ್ಲಿ ಸೇರಿಕೊಂಡು ಈ ಖಾಸಗಿ ಶಾಲೆಗಳ ವಿಷಯದಲ್ಲಿ, ಖಾಸಗಿ ಆಸ್ಪತ್ರೆ ವಿಷಯಗಳಲ್ಲಿ ಹೋರಾಟ ಮಾಡಿ ಈ ಭಾಗದಲ್ಲಿ ಖಾಸಗಿ ಆಸ್ಪತ್ರೆಗಳು ಕನ್ನಡದವ್ರನ್ನ ಮಲತಾಯಿ ಧೋರಣೆ ತೋರಿಸ್ತಾರೆ. ಅತಿ ಹೆಚ್ಚು ವಲಸಿಗರಿರೋದ್ರಿಂದ ಇವರು ಈ ಬಡವರಿಗೆ ಹಾಸ್ಪಿಟ್ಲಲ್ಲಿ ಎಷ್ಟು ಕಡಿಮೆ ಅವರು ಮಾತಾಡಿ ತುಂಬ ಬಡವ್ರಿಗೆ ಅನುಕೂಲ ಮಾಡಿಕೊಟ್ಟವ್ರೆ. ಖಾಸಗಿ ಶಾಲೆ ಕನ್ನಡ ಮರೆತಾಗ ಎಚ್ಚರಿಸ್ತವ್ರೆ. ಅನೇಕ ಸಮಾಜಮುಖಿ ಕೆಲಸಗಳು BBMPಯಲ್ಲಿ ರಾಜ್ಯ ಮಟ್ಟದಲ್ಲಿ ನಮ್ಮ ಗ್ರಾಮಕ್ಕೆ ಹೆಸರು ತರುವಂಥ ಕೀರ್ತಿ ತಗೊಂಡ್ಬಂದಿರೋ ಜ್ಯೋತಿ ಕುಮಾರ್ ಆಚಾರ್ಯರು ಇನ್ನೂ ಹೆಚ್ಚು ಹೋರಾಟ ಮಾಡಿ ಸಂಘಟನೆ ಈಗ ಕರುನಾಡು ಹಿತರಕ್ಷಣಾ ವೇದಿಕೆ ಎಷ್ಟು ಮಟ್ಟಕ್ಕೆ ಬೆಳೆದಿದೆ ಅಂದರೆ ರಾಜ್ಯಕ್ಕೆ ಗೊತ್ತಿದೆ. ಈ ಊರಲ್ಲಿ ಸ್ಟಾರ್ಟ್ ಆಗಿರೋ ಸಂಘಟನೆ ರಾಜ್ಯ ಮಟ್ಟಕ್ಕೆ ತಗೊಂಡೋಗಿರೋ ಅಧ್ಯಕ್ಷರು ಅವರು ಕಾರ್ಯಕ್ಷಮತೆಗೆ ನಾವು ಅಭಿನಂದನೆಗೆ ಸೇರಿ ಕೋರುತ್ತಾ ಶುಭ ಹಾರೈಸ್ತಾ ಇದ್ದಾರೆ. ಇನ್ನೂ ಉತ್ತಮ ಕೆಲಸ ಮಾಡಲು ಭಗವಂತನ ಆಶೀರ್ವಾದ ಕೊಡಲಿ ಅಂತ ಹಾರೈಸ್ತಾ ಇದ್ದೀನಿ.
ನನ್ನ ಹೆಸರು ಜ್ಯೋತಿಕುಮಾರ್ ಆಚಾರಿ, ಕರುನಾಡು ಹಿತರಕ್ಷಣಾ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಸ್ನೇಹಿತರೆ, ಏನು ಸುಮಾರು 2015ರಿಂದ ಒಂದು ಸಂಘಟನೆ ಮಾಡ್ಕೊಂಬಂದು ಕನ್ನಡಪರ ಸಂಘಟನೆಗಳಲ್ಲಿ ಭಾಗಿಯಾಗಿದ್ದೀವಿ. ಈಗ 4-5 ವರ್ಷಗಳಿಂದ ನಮ್ಮದೇ ಆದಂಥ ಕರುನಾಡ ಹಿತರಕ್ಷಣಾ ವೇದಿಕೆ ಅಂತ ಒಂದು ಸಂಘಟನೆ ಮಾಡಿಕೊಂಡು ನಿರಂತರವಾಗಿ ಕನ್ನಡದ ವಿಚಾರವಾಗಿ, ಕನ್ನಡ ಪರ ವಿಚಾರವಾಗಿ, ಮಹದಾಯಿ ಹೋರಾಟ ಆಗಿರ್ಬೋದು, ಕಾವೇರಿ ವಿಚಾರ ಆಗಿರ್ಬೋದು, ಹಾಗೂ ಅನೇಕ ವಿಚಾರಗಳಲ್ಲಿ ಕಾವೇರಿ ವಿಚಾರಗಳಂತೂ ಸುಮಾರು ಒಂದು ತಿಂಗಳ ಕಾಲ ನಾವು ಸನ್ಮಾನ್ಯ ಶ್ರೀ ಹಿರಿಯುತ ವಾಟಾಳ್ ನಾಗರಾಜ ಸಾಹೇಬರ ಹೋರಾಟದಲ್ಲಿ ಜೊತೆಯಲ್ಲಿ ಪಾಲ್ಗೊಂಡು ಸಹ ಎಷ್ಟೋ ಕೇಸುಗಳನ್ನು ಹಾಕ್ಸ್ಕೊಂಡು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ವಿಚಾರ ಏನು ಅಂತ ಹೇಳಿದ್ರೆ, ಇತ್ತೀಚೆಗೆ ಕನ್ನಡವನ್ನು ಉಳಿಸಿ ಕನ್ನಡವನ್ನು ಬೆಳೆಸಿ ಅನ್ನೋ ಒಂದು ನುಡಿ ಇತ್ತು. ಈಗ ಕನ್ನಡ ಬೆಳೆದಿದೆ, ಕನ್ನಡವನ್ನು ಉಳಿಸ್ಕೋಬೇಕು ಅಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಈ ವಿಚಾರವಾಗಿ ನಾವು ರಾಜ್ಯೋತ್ಸವ ಹಬ್ಬವನ್ನು ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಕನ್ನಡ ಹಿರಿಮೆಯನ್ನು, ಕನ್ನಡ ಸಂಸ್ಕೃತಿಯನ್ನು, ಕನ್ನಡವನ್ನು ಗೌರವವನ್ನು ಬೇರೆ ಭಾಷೆವರೆಗೂ ಇದನ್ನ ತಿಳಿಸ್ಬೇಕು, ಕನ್ನಡದ ಬಗ್ಗೆ ನಾವು ಬೇರೆ ಭಾಷೆವರೆಗೂ ತಿಳಿಸ್ಬೇಕು ಅಂತೇಳಿ ನಾವು ಈ ಭಾಗದಲ್ಲಿ ರಾಜ್ಯೋತ್ಸವ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಬೆಳ್ತೂರು ಕಾಲೋನಿ ಗ್ರಾಮದಲ್ಲಿ ಸತತ ಇದು 5ನೇ ವರ್ಷ ನನ್ನ ಒಂದು ಕಾರ್ಯಕ್ರಮಕ್ಕೆ ಸದಾ ಬೆನ್ನೆಲುಬಾಗಿ ನಿಂತ ನಮ್ಮ ಹಿರಿಯರು ಎಲ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲೂ ಇದೇ ರೀತಿ ನನ್ನ ಪ್ರಾಣ ಇರೋವರೆಗೂ ನಾನು ಕನ್ನಡಕ್ಕೋಸ್ಕರ ದುಡಿತೀನಿ ಅಂತ ಒಂದು ಹೇಳಿಕೆಯನ್ನು ಈ ಮಾಧ್ಯಮ ಮುಖಾಂತರ ನಾನು ಜನತೆಗೆ ತಿಳಿಸ್ತೀನಿ.
ರಾಜ್ಯೋತ್ಸವವನ್ನು ಬೆಳ್ತೂರು ಕಾಲೋನಿ ಗ್ರಾಮದಲ್ಲಿ ಕರುನಾಡ ಹಿತರಕ್ಷಣಾ ವೇದಿಕೆ ವತಿಯಿಂದ ಜ್ಯೋತಿ ಕುಮಾರ್ ಅವರ ನೇತೃತ್ವದಲ್ಲಿ ಇಲ್ಲಿ ನಡೀತಾ ಇದೆ. ಈ ಕರುನಾಡ ಹಿತರಕ್ಷಣಾ ವೇದಿಕೆ ಈ ರಾಜ್ಯ ಮಟ್ಟದ ಒಂದು ಘಟಕ ನಮ್ಮೂರಲ್ಲಿದೆ ಅನ್ನೋದೇ, ನಮ್ಮ ಬೆಳ್ತೂರು ಕಾಲೋನಿ ಗ್ರಾಮದಲ್ಲಿ ಇದೆ ಅನ್ನೋದೊಂದು ನಮಗೆ ಹೆಮ್ಮೆ. ಅವರು ಬರೀ ಕನ್ನಡ ಹೋರಾಟಕ್ಕೆ ಮೀಸಲಾಗಿಲ್ಲ, ಅದರ ಜೊತೆಗೆ ಅವರು ಸಮಾಜಮುಖಿ ಸೇವೆಗಳಲ್ಲಿ ಮೊದಲರಾಗಿ ನಿಂತ್ಕೊತಾರೆ. ಒಂದು ಕಾರ್ಮಿಕರ ಕಷ್ಟ ಅಂದಾಗ ಅಲ್ಲಿ ಹೋಗಿ ಅಲ್ಲಿ ಅವ್ರಿಗೆ ನ್ಯಾಯ ಕೊಡಿಸೋದಾಗ್ಬೋದು, ಅಥವಾ ಈ ಕಾರ್ಮಿಕ ಕಾರ್ಡ್ಗಳೇನಿದೆ ಕಾರ್ಮಿಕರಿಗೆ ಆ ಕಾರ್ಡ್ಗಳನ್ನ ಮಾಡಿಸ್ಕೊಡೋದಾಗ್ಬೋದು. ಕೆಲವೊಂದು ಗ್ರಾಮಗಳಲ್ಲಿ ಅವರು ರಕ್ತದಾನ ಶಿಬಿರ ಏರ್ಪಡಿಸೋದು, ಆರೋಗ್ಯ ಶಿಬಿರ ಏರ್ಪಡಿಸೋದು, ಆ ಏರ್ಪಡಿಸೋ ಮುಖಾಂತರ ಬರೀ ನಾನು ಕರ್ನಾಟಕಕ್ಕೊಂದೇ ಮೀಸಲಾಗಿಲ್ಲ, ಸಮಾಜ ಸೇವೆಯಲ್ಲೂ ನಾನು ಮೀಸಲಾಗಿದ್ದೀನಿ ಅಂತೇಳಿ ಅವರು ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರು ಇನ್ನೂ ಹೋರಾಟ ಮಾಡೋಂಥ ಶಕ್ತಿ ಭಗವಂತ ಹೆಚ್ಚಾಗಿ ಕೊಡಲಿ ಅಂತೇಳಿ ನಾವು ಸದಾ ಅವ್ರ ಜೊತೆ ಇರ್ತೀರ ಅಂತ ಹೇಳ್ತಾ ನಾನು ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತೀನಿ.
ಎಲ್ಲರಿಗೂ ನಮಸ್ತೆ. ನಾನು ಪ್ರಭಾವತಿ ಅಂತ. ಮೊದಲನೇದಾಗಿ ನಾವು ಒಬ್ಬ ಆಟೋ ಚಾಲಕರು ಅಂತ ಹೇಳಕ್ ಇಷ್ಟಪಡ್ತೀರಿ. ಜ್ಯೋತಿ ಕುಮಾರ್ ಅಂತೇಳಿ ತುಂಬಾ ಖುಷಿ ಆಗ್ತದೆ. ಅವರು ಮನದಲ್ಲೇ ಜ್ಯೋತಿ ಬೆಳಗ್ತಾ ಇದ್ದಾರೆ. ಎಲ್ಲ ಮಹಿಳೆ ಚಾಲಕರನ್ನ ಕರೆದು ಈ ವೇದಿಕೆಯಲ್ಲಿ ಗುರುತಿಸಿ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲೋ ಒಂದು ಮೂಲೆಯಲ್ಲಿ ನಾವಿರೋಂಥ ಎಲೆಮರೆ ಕಾಯಾಗಿರೋಂಥ ಮಹಿಳೆಯರನ್ನ ಗುರುತಿಸಿ ಈ ವೇದಿಕೆ ಕೊಟ್ಟು ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡೋದಕ್ಕೆ ಅವರಿಗೆ ಎಲ್ಲ ಮಹಿಳೆ ಚಾಲಕರ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತೀವಿ. ಇದೇ ತರ ನಿರಂತರವಾಗಿ ಎಲ್ಲ ಮನೆಯಲ್ಲೂ ಜ್ಯೋತಿಯಾಗಿ ಬೆಳಗ್ಲಿ, ಹೆಸರು ಅಂತಾನೆ ಎಲ್ಲರ ಮನೆಯಲ್ಲೂ ಜ್ಯೋತಿಯಾಗಿ ಬೆಳಗ್ಲಿ ಅಂತ ಈ ಮೂಲಕ ಕೇಳ್ತಾ ಇದ್ದೀವಿ. ತುಂಬಾ ಧನ್ಯವಾದಗಳು. ಮಹಿಳಾ ಚಾಲಕರನ್ನ ಎಲ್ಲೋ ಇಡೀ ರಾಜ್ಯದಲ್ಲಿ ನಾನು ಸುಮಾರು ನೋಡ್ತಾ ಇದ್ದೀನಿ. ನಮ್ಮ ಕಡೆ ಇರೋಂಥ ಮಹಿಳೆಯರನ್ನ ಗುರುತಿಸೋದೇ ಕಷ್ಟ ಆಗ್ತಾ ಇತ್ತು. ಬಟ್ ನಾವು ಬನ್ನೇರುಘಟ್ಟ ರೋಡಾಗಿದ್ದ ಆನೇಕಲ್ಲಿಂದಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದೊಂದು ಪೀಣ್ಯದಿಂದನೂ ನಮ್ಮ ಮಹಿಳೆ ಚಾಲಕರು ಬಂದಿದ್ದಾರೆ. ಅವರು ಕೊಟ್ಟಿರೋಂಥ ಒಂದು ಪ್ರೀತಿ ಅಭಿಮಾನಕ್ಕ ಅಂದ್ರೆ ಅವ್ರನ್ನ ಗುರುತಿಸಿ ಈ ಲೆವೆಲ್ಗೆ ಕರ್ಕೊಂಡ್ ಬರ್ತಾ ಇರೋದು ತುಂಬಾ ಖುಷಿ ಆಗುತ್ತೆ. ಇದೇ ತರ ನಿರಂತರವಾಗಿ ಮಾಡಿ ಆ ಮಹಿಳೆಯರು ಬರೀ ಚೌಟಿಡಕ್ಕೆ ಸೀಮಿತ ಅಲ್ಲ, ಸ್ಟೇರಿಂಗ್ ಹಿಡಿಯಕ್ಕೂ ಆಗುತ್ತೆ ಅಂತ ನೋಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅಂತವ್ರನ್ನ ಗುರುತಿಸೋದಕ್ಕೆ ತುಂಬಾ ಧನ್ಯವಾದಗಳು.
ದೇಶನೇ ನಿಮ್ ಕೈಲಿ ಕೊಟ್ಟಿರ್ಲಿಲ್ಲ.
ವೇದಿಕೆಯ ಈ ಒಂದು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವಕ್ಕೆ ಈ ಪದಾಧಿಕಾರಿಗಳು ಹಾಗೂ ರಾಜ್ಯಾಧ್ಯಕ್ಷರಾದಂಥ ಜ್ಯೋತಿಕುಮಾರ್ ಆಚಾರ್ಯ ಅವರಿಗೆ ನಮ್ಮ ಎಲ್ಲ ಹಿರಿಯರ ಮುಖಂಡರ ವತಿಯಿಂದ ಅವರಿಗೆ ಶುಭಾಶಯಗಳನ್ನು ತಿಳಿಸ್ತೇನೆ. ಒಂದು ಸಂಘಟನೆಯನ್ನು ಕಟ್ಟಿ ಬೆಳೆಸ್ತಕ್ಕಂಥದ್ದು ಭಾಳ ಕಷ್ಟಕರವಾದ ವಿಚಾರ. ನಮ್ಮ ರಾಜ್ಯದಲ್ಲಿ ಸಾವಿರಾರು ಸಂಘಟನೆಗಳಿದೆ. ಅದರಲ್ಲಿ ಜ್ಯೋತಿಕುಮಾರ್ ಆಚಾರ್ಯ ಅಂತವ್ರ ಸಂಘಟನೆ ಕೆಲವೇ ಕೆಲವು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಕೇವಲ 5 ವರ್ಷದಲ್ಲಿ ಇವತ್ತು ಅವರು ರಾಜ್ಯ ಮಟ್ಟದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಜಿಲ್ಲಾ ಘಟಕಗಳನ್ನು ತೆರೆದು ಈಗ ಬಹು ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸೇನಪ್ಪ ಅಂತ ಹೇಳಿದ್ರೆ ಒಂದು ಮಹಿಳೆ ಮುನ್ನೆಲೆಗೆ ಬರಬೇಕು, ಮಹಿಳೆಯಿಂದ ಇಲ್ಲಿ ನಮ್ಮ ದೇಶ ನಡಿಬೇಕು ಅನ್ನೋದು ಅವ್ರ ಆಸೆ ಆಗಿತ್ತು. ಆ ಆಸೆಗೆ ನೀರೆರೆದು ಪೂರೈಸಿ ಇವತ್ತು ಹೆಚ್ಚಿನ ಮಹಿಳಾ ಚಾಲಕರು ಬಂದಿದ್ದಾರೆ, ಆಟೋ ಚಾಲಕರು. ಅವ್ರನ್ನೆಲ್ಲ ಗುರುತಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬರ್ಮಾಡಿರ್ತಕ್ಕಂಥ ನಮ್ಮ ಜ್ಯೋತಿಕುಮಾರ್ ಆಚಾರ್ಯರಿಗೆ ಮತ್ತೊಮ್ಮೆ ನಾನು ಶುಭಾಶಯಗಳನ್ನು ತಿಳಿಸ್ತೇನೆ.